ಫ್ರೆಂಡ್ಸ್, ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಅಂಗನವಾಡಿ ನೇಮಕಾತಿಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿಯನ್ನು ನಿಮ್ಮ ಹತ್ರ ನಾನು ಹಂಚ್ಕೊಳ್ಳೋದಕ್ಕೆ ಬಂದಿದ್ದೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದರ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒಂದು ಅಧಿಕೃತವಾಗಿರ್ತಕ್ಕಂಥ ವೆಬ್ಸೈಟನ್ನು ಹೊರಡಿಸಿದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ನೀವೆಲ್ಲಾದರೂ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದರೆ ನೀವು ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನೀವು ಡಾಕ್ಯುಮೆಂಟ್ಸನ್ನು ಕಳಿಸ್ಕೊಟ್ರೆ ನೀವು ಇರ್ತಕ್ಕಂಥ ಸ್ಥಳದಲ್ಲಿಯೇ ನಾನು ಅರ್ಜಿಯನ್ನು ಹಾಕಿ ಸೆಂಡ್ ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ನಂಬರು 7204216252. ಈ ನಂಬರಿಗೆ ನೀವು ಕರೆ ಮಾಡಿದರೆ ನಾವು ನಿಮಗೆ ಅಧಿಕೃತವಾಗಿರ್ತಕ್ಕಂತಹ ವೆಬ್ಸೈಟಲ್ಲಿ ನಿಮಗೆ ಅರ್ಜಿಯನ್ನು ಸಲ್ಲಿಸ್ಬಿಟ್ಟು ನಮ್ಮ ಡಾಕ್ಯುಮೆಂಟ್ಸನ್ನು ನಿಮ್ಮ ಮೊಬೈಲಿಗೆ ನಾವು ಕಳಿಸ್ಕೊಡ್ತೀವಿ. ಈಗ ಅಂಗನವಾಡಿ ಹುದ್ದೆಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನೋಡಲಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಡಿಯಲ್ಲಿ ಸುಮಾರು 412 ಪೋಸ್ಟ್ಗಳು ಖಾಲಿಯಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ರಿ, ಸುಮಾರು 412 ಪೋಸ್ಟ್ಗಳು ಈ ಒಂದು ಪೋಸ್ಟ್ಗಳು ಖಾಲಿಯಾಗಿದ್ದಾವೆ. ಕಾರ್ಯಕರ್ತರಿಗೆ 83 ಮತ್ತು ಸಹಾಯಕಿಯರಿಗೆ 329 ಪೋಸ್ಟ್ಗಳು ಖಾಲಿಯಾಗಿದೆ ಫ್ರೆಂಡ್ಸ್. ಯಾರ್ಯಾರು ತಮಗೆ ಕೆಲಸದ ಅವಶ್ಯಕತೆ ಇದೆಯೋ ಈಗಲೇ ಅರ್ಜಿಯನ್ನು ಸಲ್ಲಿಸಿ ಫ್ರೆಂಡ್ಸ್. ನಿಮಗೆಲ್ಲರ ಸಲ್ಲಿಸೋದಕ್ಕೆ ಸೈಬರ್ ಸೆಂಟರ್ ದೂರ ಆದರೆ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮಗೆ ಅರ್ಜಿಯನ್ನು ಸಲ್ಲಿಸ್ಕೊಡ್ತೀವಿ. ಇಲ್ಲಿ ಏನು ಅರ್ಹತೆಗಳು ಅನ್ನೋದಂತಕ್ಕಂಥದ್ದನ್ನು ನೋಡೋಣ ಫ್ರೆಂಡ್ಸ್. ಅಂಗನವಾಡಿ ಕಾರ್ಯಕರ್ತರಿಗೆ 12ನೇ ತರಗತಿ ಪಾಸ್ ಆಗಿರಬೇಕು, ಸಹಾಯಕರಿಗೆ 10ನೇ ಕ್ಲಾಸ್ ಪಾಸ್ ಆಗಿರಬೇಕು ಫ್ರೆಂಡ್ಸ್. ಈಗ NEP ಒಂದು ಸಿಲೆಬಸ್ ಅಡಾಪ್ಟ್ ಮಾಡ್ಕೊಳ್ಳೋದ್ರಿಂದ ಎಜುಕೇಷನ್ಸ್ ಲೆವೆಲನ್ನು ಚೇಂಜ್ ಮಾಡಿದ್ದಾರೆ. ಹಾಗಾಗಿ ನೀವು ಈ ಒಂದು ಎಜುಕೇಷನನ್ನು ಹೊಂದಿರಬೇಕು. ಇಲ್ಲಿ ನೋಡ್ರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಯೋಜನೆ ಅಡಿಯಲ್ಲಿ ಕನಿಷ್ಠ 19ರಿಂದ 35 ವರ್ಷ ಇಲ್ಲಿ ಏಜ್ ಆಗಿರಬೇಕು ಅಂತ ಇವರು ಹೇಳಿದ್ದಾರೆ ಫ್ರೆಂಡ್ಸ್. ಆದರೆ ಕೆಟಗರಿ ವೈಸು ಅದು ಏಜನ್ನು ಎಕ್ಸ್ಟೆಂಡ್ ಮಾಡ್ತಾರೆ ಫ್ರೆಂಡ್ಸ್ ಇದು. ಮತ್ತು ಯಾವುದೇ ರೀತಿ ಆನ್ಲೈನ್ ಶುಲ್ಕ ಇರೋದಿಲ್ಲ. ಇಲ್ಲಿ ಅರ್ಜಿ ಸಲ್ಲಿಕೆಯ ಪ್ರಾರಂಭಿಕ ದಿನಾಂಕ ನೋಡ್ರಿ ಫ್ರೆಂಡ್ಸ್, ಅರ್ಜಿ ಸಲ್ಲಿಸ್ತಕ್ಕಂಥ ಪ್ರಾರಂಭಿಕ ದಿನಾಂಕ 25/9/2024ರಿಂದ ಸ್ಟಾರ್ಟ್ ಆಗಿ 19/10/2024 ಅರ್ಜಿ ನಮೂನೆ ಮುಗಿತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಹಾಗಾಗಿ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಿಲ್ವೋ ಹೀಗೆ ಅಪ್ಲಿಕೇಶನನ್ನು ನೀವು ಅಪ್ಲೈ ಮಾಡಿ. ಇಲ್ಲಿ ನೋಡಿರಿ, ಅಧಿಸೂಚನೆ ಡೀಟೇಲ್ಸ್ ಇದೆ. ಅಪ್ಲೈ ಮಾಡ್ತಕ್ಕಂಥದ್ದು ಇದು ನೋಡಿ ಫ್ರೆಂಡ್ಸ್. ಇಲ್ಲಿ ನಿಮ್ಮದು ಯಾವ ಡಿಸ್ಟಿಕ್ ಇರುತ್ತೆಯೋ ಆ ಡಿಸ್ಟಿಕ್ಕನ್ನು ನೀವು ಆಯ್ಕೆಯನ್ನು ಮಾಡ್ಕೊಳ್ಳಿ. ಇಲ್ಲಿ ಮೈಸೂರು ಇದ್ದರೆ ಮೈಸೂರು, ನಿಮ್ಮ ಡಿಸ್ಟಿಕ್ಕಿಗೆ ಸಂಬಂಧಪಟ್ಟಂತೆ ಆಯ್ಕೆ ಮಾಡಿಕೊಳ್ಳಿ ಫ್ರೆಂಡ್ಸ್. ನೀವು ನಮಗೆ ಕಾಲ್ ಮಾಡೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಪ್ಲೇಸ್ನಲ್ಲೇ ಕಾಲ್ ಆಗಿದೆಯೋ ಇಲ್ವೋ ಅಂತ ಖಚಿತಪಡಿಸ್ಕೊಂಡು ನಮಗೆ ಕಾಲ್ ಮಾಡಿ ಫ್ರೆಂಡ್ಸ್. ನಾವು ನಿಮಗೆ ಅರ್ಜಿಯನ್ನು ಹಾಕ್ಕೊಡ್ತೀವಿ. ಮೈಸೂರು ಅಂತಿದೆ. ಮೈಸೂರು ಇದ್ದರೆ ಇಲ್ಲಿ ಮೈಸೂರಲ್ಲಿ ಯಾವುದು HD ಕೋಟನೋ ಯಾವುದೋ ಮೈಸೂರು ರೂರಲ್ಲು ಕಾಲ್ ತೊಗೊಳ್ಳಿ. ಎಲ್ಪರು ಯಾವುದಿದೆ, ಎಲ್ಪರ್ ಇದ್ದರೆ ಎಲ್ಪರು, ಅಂಗನವಾಡಿ ವರ್ಕರ್ ಇದ್ದರೆ ವರ್ಕರು ತೊಗೊಂಡು ಸಬ್ಮಿಟನ್ನು ಮಾಡಿದರೆ ಫ್ರೆಂಡ್ಸ್ ನೋಡಿರಿ, ಇಲ್ಲಿ ನಿಮ್ಮ ಒಂದು ಇದರಲ್ಲಿ ನಿಮ್ಮ ಪ್ಲೇಸಿಗೆ ಸಂಬಂಧಪಟ್ಟಂತೆ ಇಷ್ಟು ಖಾಲಿ ಆಗಿದೆ. ನೀವು ಅಲ್ಲಿಗೆ ಹೋಗಿ ಈ ಥರ ಕ್ಲಿಕ್ ಮಾಡಿದರೆ ನಿಮ್ಮ ಡೀಟೇಲ್ಸ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಇದು ನೋಡಿಲ್ಲಿ MG Koppalu, ಇಲ್ಲಿ ನೇಮ್ ಹಾಕಿ, ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ, ನಿಮ್ಮದು male or Mangalamukhi, female female, first language Kannada ಹಾಕ್ಬಿಟ್ಟು ತಂದೆ ಹೆಸರು, ತಾಯಿ ಹೆಸರು. ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ನೀವು ನೀಟಾಗಿ ಕ್ಲೀನಾಗಿ ನೋಡಿರಿ. ಇಲ್ಲಿ ತಾಯಿ ಹೆಸರು, ತಂದೆ ಹೆಸರು, ಇವನ್ನೆಲ್ಲ ನೀಟಾಗಿ ನೀವು ಫಿಲ್ ಮಾಡ್ಕೊತ ಹೋಗಿ. 10th marks card ಪ್ರಕಾರ ನಿಮ್ದು SSLC register ನಂಬರನ್ನು ಎಂಟ್ರಿ ಮಾಡಿ. ದ್ವಿತೀಯ PUCಯಲ್ಲಿ ತೆಗೆದಂಥ ಮಾರ್ಕ್ಸ್ಗಳು ಮತ್ತು ಗರಿಷ್ಠ ಅಂಕಗಳನ್ನು ನೀವು ಇಲ್ಲಿಗೆ ಎಂಟ್ರಿಯನ್ನು ಮಾಡಿ ಫ್ರೆಂಡ್ಸ್. ಇಲ್ಲಿ ನೀವು ಮತ್ತೆ ವಿಳಾಸವನ್ನು ನೀವು ಎಂಟ್ರಿ ಮಾಡಿ. ನಿಮ್ಮ ತಾಲೂಕು, ಡಿಸ್ಟಿಕ್ಕು ಹಾಕಿ, ಪಿನ್ ಕೋಡ್ ಹಾಕಿ, ನಿಮ್ಮ ಕಾಂಟ್ಯಾಕ್ಟ್ ಮೊಬೈಲ್ ನಂಬರನ್ನು ನೀಟಾಗಿ ಎಂಟ್ರಿ ಮಾಡಿ ಫ್ರೆಂಡ್ಸ್. ಮೇಲ್ ID ಹಾಕಿ. ನಿಮ್ದು ಯಾರು ವಿಡೋಸ್ ಇದ್ದರೆ ವಿಡೋಸನ್ನು ನೀವು ಎಂಟ್ರಿ ಮಾಡಿ. ಇಲ್ಲಿ ಏನಿದೆ, ಆಸಿಡ್ ದಾಳಿಗೆ ತುತ್ತಾದವರಿದ್ದರೆ ಅದನ್ನು ಹಾಕಿ, ಅಂಗವಿಕಲ ಇದ್ದರೆ ಅದು ಹಾಕಿ, ವಿಚ್ಛೇದಿತ ಮಹಿಳೆ ಇದ್ದರೆ ಹಾಕಿ, ದೇವದಾಸಿಯರಿದ್ದರೆ ನಿಮ್ದು ಯಾವುದು ಯಾವ್ದಾರು ಮೀಸಲಾತಿ ಇದ್ದರೆ ಹಾಕಿ, ಇಲ್ಲ ಅಂದರೆ ಅದನ್ನು ಹಾಗೆ ಖಾಲಿ ಬಿಡಿ ಫ್ರೆಂಡ್ಸ್. ಇಷ್ಟೆಲ್ಲ ಹಾಕಿದ ಮೇಲೆ ಆ ಗ್ರಿಡ್ ಮೇಲೆ ಕ್ಲಿಕ್ ಮಾಡಿ ಪ್ರಿವ್ಯೂ ನೋಡಿಬಿಡಬೇಕು. ಪ್ರಿವ್ಯೂ ನೋಡಿದ ಮೇಲೆ ನಂತರ ನಿಮಗೆ ಡಾಕ್ಯುಮೆಂಟ್ಸನ್ನು ಅಪ್ಡೇಟ್ ಮಾಡಬೇಕು. ನಿವಾಸ ದೃಢೀಕರಣ ಪತ್ರ ಕಡ್ಡಾಯವಾಗಿರಬೇಕು. SSLC marks card, PU marks card, ನಿವಾಸ ಇವಷ್ಟನ್ನು ಅಪ್ಡೇಟ್ ಮಾಡಿ ಫ್ರೆಂಡ್ಸ್. ಇದೇ ರೀತಿ ನಿಮಗೆ ಹೊಸ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ ಫ್ರೆಂಡ್. ನಿಮ್ಗೆ ಯಾರಾದರೂ, ಮತ್ತೊಮ್ಮೆ ಹೇಳ್ತೀನಿ, ಅರ್ಜಿ ಸಲ್ಲಿಸಲು ಎಲ್ಪ್ ಬೇಕಾದರೆ ನಾವೇ ನಿಮ್ಮ ಡಾಕ್ಯುಮೆಂಟ್ಸನ್ನು ನಿಮ್ಮ ನಮ್ಮ ಸೆಂಟ್ರಲ್ಲಿ ಹಾಕ್ಬಿಟ್ಟು ನಿಮ್ಗೆ ಕಳಿಸ್ತೀವಿ. ನಮ್ಮ ನಂಬರ್ ನೋಡ್ಕೊಳ್ಳಿ, 7204216252. Okay, thank you, thank you all friends.